ಇಂಡಸ್ಟ್ರಿಗೆ ದರ್ಶನ್ ಅವರು ಇಲ್ಲದ ಈ ಸಂದರ್ಭ ದೊಡ್ಡ ಲಾಸು, ಮತ್ತೊಬ್ಬ ಆ ಥರ ಹುಟ್ಟು ಬರೋದಕ್ಕೆ ಸಾಧ್ಯ ಇಲ್ಲ. ಈ ರೀತಿಯ ಪೋಸ್ಟ್ಗಳು, ಕಮೆಂಟ್ಗಳು ಇದೆಲ್ಲವೂ ಕೂಡ ಸಹಜವಾಗಿ ಕೇಳಿ ಬರ್ತಾ ಇದೆ. ಹೌದಾ, ಇಂಡಸ್ಟ್ರಿಗೆ ದರ್ಶನ್ ಅವರು ಒಳಗಿರೋದು ದೊಡ್ಡ ಮಟ್ಟದ ಲಾಸ್ ಅಂತ ಹೇಳಿ?
100ಕ್ಕೆ 100 ದೊಡ್ಡ ಮಟ್ಟದ ಲಾಸು. ಒಬ್ಬ ರಾಜ್ಕುಮಾರ್, ಒಬ್ಬ ವಿಷ್ಣುವರ್ಧನ್, ಒಬ್ಬ ಶಂಕರ್ ನಾಗು, ಒಬ್ಬ ಶಿವಣ್ಣ, ಒಬ್ಬ ರವಿಚಂದ್ರ, ಒಬ್ಬ ಉಪೇಂದ್ರ, ಒಬ್ಬ ವಿಜಿ, ಆಮೇಲೆ ಎಲ್ಲ ಪ್ರತಿಯೊಬ್ಬರು ಒಬ್ಬೊಬ್ಬರೇ. ಅವ್ರಿಗೆ ಆಲ್ಟರ್ನೇಟ್ ಯಾರು ಬರಲ್ಲ. ಇನ್ನೊಬ್ರು ಬಂದಾಗ ಬೇರೆ ಥರ ಇರ್ತದೆ. ಅಂದರೆ ಪ್ರತಿಯೊಬ್ಬರು ಕಲಾವಿದರು ಅವ್ರದ್ದೇ ಆದ ಒಂದು ಇರ್ತದೆ. ಅದರಿಂದ ನಾವು ಯಾರನ್ನೂ ಅಗಲೆಗಲೆಬಾರ್ದು. ಅವ್ರನ್ನ ಇವ್ರ ಗೋಲ್ಗೆ ಮಾಡ್ಬಾರ್ದು, ಇವ್ರನ್ನ ಅವ್ರಿಗೆ. ಎಲ್ಲ ಕಲಾವಿದರು ನಮ್ಮ ಕಲಾವಿದರು. ಸಿನಿಮಾ ಅಂದರೆ ನನ್ನ ಮನೆ. ಅಲ್ಲಿ ದೊಡ್ಡ ಮಗ ಚಿಕ್ಕ ಮಗ ದೊಡ್ಡವನು ಚಿಕ್ಕವನು ಬರಲ್ಲ. ಎಲ್ಲ ಹೆಣ್ಣು ಮಕ್ಕಳು ನಮ್ಮ ಮನೆ, ನಮ್ಮ ಅಕ್ಕ ತಂಗಿ, ನಮ್ಮ ಸಹೋದರರು. ನಾವು ಪಾತ್ರಗಳು ಬಂದಾಗ ಪಾತ್ರಕ್ಕೆ ಏನು ಕೊಡ್ತೀವಿ ಪಾತ್ರ ಅವ್ರು ಆಕ್ಟ್ ಮಾಡೋದು ಕೆಲಸ ಅವರು ಅದನ್ನು ಮಾಡ್ತಾರೆ. ಅವರಿಗೆ ಇನ್ನೊಬ್ಬ ಅವ್ರು ಏನಾಗಲ್ಲ, ಒಳ್ಳೇದಾಗುತ್ತೆ ಅಂತ ನಾವು ಯೋಚನೆ ಮಾಡ್ತೀನಿ. ಮೋಸ್ಟ್ಲಿ ಆ ದೇವಿ ಕಾಪಾಡ್ತಾರೆ, ಪರಮ ಪೂಜೆ ಮಾಡಿ ಚಾಮುಂಡೇಶ್ವರಿ ಅವ್ರು ಕಾಪಾಡ್ತಾರೆ. ನ್ಯಾಯಾಲಯಕ್ಕೆ ಅರ್ಥ ಆದ ಮೇಲೆ ಕ್ಲೀನಾಗಿ ಬೇಲ್ ಕೊಡ್ತಾರೆ. ಇದನ್ನು ಯಾವುದೋ ಒಂದು ಹಿತದೃಷ್ಟಿ ಅದೋ ದೃಷ್ಟಿಯಾಗಿರ್ಬೋದು ಹೋಗಿರ್ಬೋದು. ಆಮೇಲೆ ಅವ್ರು ಬಂದಿದ್ದು ಹೋಗಿದ್ದು ಶಾರ್ಟು ಬೇಕು ಅಂತ ಅದಾಗಿದೆ. ಆಮೇಲೆ ಯಾರೂ ಇಲ್ಲ, ಕೆಲವು ಮಾಧ್ಯಮ ಕೆಲವರು ಅವ್ರು ಆ ಥರ ಅನ್ಕೊಂಡು ನಿಜವಾಗ್ಲೂ ಒಳ್ಳೇನು ಮಾಧ್ಯಮದ ಜೊತೆ ಮಾತಾಡೋ ಇತ್ತು. ಸ್ವಲ್ಪ ದಿನ ಆಗಲಿ ಇವೆಲ್ಲ ಬೇಡ, ಈಗ ಹೇಳಿದ್ರೆ ನಾನೇನೋ ಹೇಳ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಯಾರು ಮೀಟ್ ಮಾಡಿದ ಕಾಣಿಸ್.
ಓಕೆ, ಇವತ್ತು ರಮ್ಯಾ ಅವ್ರದ್ದು ಒಂದು ಆಡಿಯೋ ವೈರಲ್ ಆಗುತ್ತೆ ದರ್ಶನ್ ಅವ್ರ ಬಗ್ಗೆ. ಅವರು ಕೂಡ ಒಳ್ಳೆ ಮಾತುಗಳನ್ನ ಆಡಿದ್ದಾರೆ. ಯಾವುದೋ ಸಿನಿಮಾ ಸೆಟ್ಟಲ್ಲಿ ಅವ್ರ ಲೈಫ್ ಬಗ್ಗೆ ಹೇಳ್ಕೊಂಡಿದ್ರು, ನನಗೆ ತುಂಬ ಒಳ್ಳೆ ವ್ಯಕ್ತಿ, ಯಾಕೆ ಹಿಂಗೆ ಮಾಡ್ಕೊಂಡ್ರು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳಾದವು. ಬಟ್ ಎಲ್ಲೂ ಕೂಡ ದರ್ಶನ್ ಅವರು ಅಷ್ಟೆಲ್ಲ ಅವ್ರಿಗೆ ಅಶ್ಲೀಲ ಫೋಟೋಗಳನ್ನು, ಅಶ್ಲೀಲ ಪ್ರೈವೇಟ್ ಫೋಟೋಗಳನ್ನು ಅವ್ರ ಅಭಿಮಾನಿಗಳು ತೆಗೆದು ಅವ್ರಿಗೆ ಕಳಿಸಿದ್ದಾರೆ. ಎಲ್ಲೂ ಕೂಡ ಸುಮ್ಮನಿರಪ್ಪ ಅಂತ ಹೇಳಲೇ ಇಲ್ಲ. ಇವೆಲ್ಲ ಮಾಡ್ಬಿಟ್ಟು ಒಳ್ಳೆಯವ್ರು ಆಗ್ಬೋದಿತ್ತಲ್ಲ, ಜನರಿಗೆ ಓ ದರ್ಶನ್ ಪರವಾಗಿಲ್ಲಪ್ಪ ಮೌನ ಮುರಿದ್ರು ಅಂತ ಅನ್ಸ್ಕೋಬೋದಿತ್ತು. ಯಾಕೆ ಇಂಥವೆಲ್ಲ ಮಾಡಲ್ಲ ಅಂತ ಹೇಳಿ ಬರೀ ಈ ಥರ ಗೂಂಡಗಳ ಜೊತೆ ಕಾಣಿಸ್ಕೊಳ್ಳೋದು, ಪಾರ್ಟಿ, ಪಬ್ಬು ಅಥವಾ ಇನ್ನೊಂದು ಯಾವುದು ಯಾವ್ದು ಮಾಡಬೇಡಿ ಅಂತ ಅಂಥದ್ರಲ್ಲೇ ದರ್ಶನ್ ಅವ್ರು ಕಾಣಿಸ್ಕೊಂಡು ಸುದ್ದಿ ಆಗ್ತಾ ಇದ್ರು. ಏನ್ ಹೇಳ್ತೀರಾ ನೀವು ಅಂತ ಹೇಳಿ?
ಇಲ್ಲ ಇಲ್ಲ, ಅವ್ರು ಥೈಲ್ಯಾಂಡ್ ಹೋದಾಗ ಯಾರೋ ಮೀಟ್ ಮಾಡೋರೆ. ಒಬ್ಬ ನಟ ನಟಿ ಯಾರೇ ಬಂದರು ರೌಡಿಗಳು ಬರ್ತಾರೆ, ಕಲಾವಿದರು ಬರ್ತಾರೆ, ಅಭಿಮಾನಿಗಳು ಬರ್ತಾರೆ. ಅವ್ರು ಯಾರು ನಾವು ರೌಡಿಗಳು ಪೊಲಿಟಿಕಲ್ ಅಂತ ಗೊತ್ತಿರಲ್ಲ. ಸರ್ ನಾವು ನಿಮ್ಮ ಫ್ಯಾನ್ಸ್ ಅಂತ ಬರ್ತಾರೆ, ಫೋಟೋ ತೊಗೋತಾರೆ, ಸರ್ ಊಟ ಮಾಡೋಣ ಅಂತ ತಿಂತಾರೆ. ಅದನ್ನು ಕೆಲವು ಒಬ್ಬ ಇದ್ದ 25 ಫೋಟೋ ತೆಗಿತಾರೆ. ಅದೆಲ್ಲ ತಪ್ಪು ಅಂತ ಯಾರು ಹೇಳೋಕ್ಕಾಗಲ್ಲ. ಅದನ್ನು ತಪ್ಪು ಅನ್ನೋ ತಪ್ಪು.
ಅಲ್ಲ, ಈಗ ರಮ್ಯಾ ಅವ್ರ ಬಗ್ಗೆ ನೋಡಿ, ಅಶ್ಲೀಲ ಫೋಟೋ
ಆಮೇಲೆ ಅದು ನಿಜವಾಗ್ಲೂ ಅಶೀಲವಾಗಿ ಮಾಡಿದ್ದು ದರ್ಶನ್ ಫ್ಯಾನ್ಸ್ ಅಂತಲೇ ನಾವು ಹೇಳೋಕ್ಕಾಗಲ್ಲ. ನಿಜವಾಗ್ಲೂ ತಪ್ಪು ಯಾರೇ ಅಲ್ಲ
ಅವ್ರು ಒಪ್ಕೊಂಡಿದ್ದಾರೆ ಸರ್, ಸಿಕ್ಕದವರು ನಾವು ಅವ್ರ ಅಭಿಮಾನಿಗಳು.
ಅಲ್ಲ ಅವರ ಅವನು ದರ್ಶನ್ ಸರ್, ಈಗ ನನ್ನ 1000 ಜನ ಇರ್ತಾರೆ, ಅದಕ್ಕೆ ನಮ್ಮ ಅವ್ನು ಮಾಡಿ ನಾವು ದರ್ಶನ್, ನಾನು ಮಂಜು ಅಭಿಮಾನಿ ತಪ್ಪಲ್ವಾ? ಇವಾಗ ಯಾವನ ಐಡಿ ಇಟ್ಟು ಮೊನ್ನೆ ಡಾಕ್ಟರ್ ರಾಜ್ಕುಮಾರ್ ಬಗ್ಗೆ ಶಿವಣ್ಣನ ಬಗ್ಗೆ ಕೆಟ್ಟ ಮಾತಾಡಿದೆ, ಅವನ ಅಭಿಮಾನಿ, ನಾವು ವಿಶ್ವದ ಅಭಿಮಾನಿ ಅಂತ ಹೇಳ್ತೀವ? ಅಂಥವ್ರೆಲ್ಲ ಅವ್ರನ್ನ ನಾವು ಅಭಿಮಾನಿ ಹೋಗಿ ಅವನ ವೈಯಕ್ತಿಕ ವಿಚಾರ. ಅದಕ್ಕೆ ದರ್ಶನ್ ನೀನು ಹಾಕು ಅಂತ ಹೇಳಿ ತಪ್ಪು. ದರ್ಶನ್ಗೆ ಆಲ್ರೆಡಿ ಉಗಿದವ್ರು ತುಂಬ ಸತಿ. ಯಾರು ನನ್ನ ವಿಷಯದ ಕಾಮೆಂಟ್ ಮಾಡಬೇಡಿ, ಯಾರು ಮಾಡಬೇಡಿ, ದಯವಿಟ್ಟು ನೀವು ಸಿನಿಮಾ ಇದ್ರೆ ನೋಡಿ, ಯಾವುದೇ ಸಿನಿಮಾನು ಕೆಟ್ಟದಾಗ ಬರಿಬೇಡಿ ಅಂತ ಹೇಳಿದ್ದಾರೆ. ನಿಜವಲ್ಲ, not only Darshan, Darshan ಅಂತ ಕಲಾವಿದರು ಒಬ್ಬ ರಮ್ಯೆ ಮಾಡಿದವ್ರು ಗೊತ್ತಿಲ್ವಾ ರಮ್ಯಾ ಅವರು ಅಂತ. ಆಮೇಲೆ Ramya straight forward very good girl, ಒಳ್ಳೆ ಹೆಣ್ಣು ಮಗು. ಅವರು ಅಂತಾರೆ ಯಾವುದೇ ಹೆಣ್ಣು ಮಗು ಆಗಲಿ, ಯಾವುದೇ ಯಾರಿಗೇ ಆಗಲಿ ಬೈಬಾರ್ದು, ಮಾಡಬಾರ್ದು. ಮಾಡಿದವ್ರಿಗೆ ಅನುಭವಿಸ್ತಾವ್ರಲ್ವ, ಅದು ಈಗ ಅವ್ರು ಮಾಡಿದ್ದಕ್ಕೆ ಒಳ್ಳೇದಾಯ್ತಲ್ವ, ಮುಂದಕ್ಕೆ ಇನ್ಯಾರು ಮಾಡೋಲ್ವಲ್ಲ ಆಗುತ್ತೆ ಅಂತ ಕೇಳ್ತಾರೆ.
ಹೌದು, ಸರಿ.